ಜಗಮಗಿಸುವ ವಿದ್ಯುತ್ ದೀಪಗಳು, ಬಣ್ಣ ಬಣ್ಣದ ಲೈಟಿಂಗ್ಸ್, ಸ್ಟೇಜ್ನಲ್ಲಿ ನಟನೆ ಮಾಡಿ ರಂಜಿಸಿದ ಕಲಾವಿದರು, ಹಾಸ್ಯ ದುಃಖ ನೃತ್ಯಗಳ ಅನಾವರಣ. ಇದು ನಾ ಡ್ರೈವರ ಆಕಿ ನನ್ನ ಲವರ ನಾಟಕದ ಝಲಕ್. ಅದ್ಭುತ ನಾಟಕ ಕಲಾವಿದರು ಬಾದಾಮಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ಪ್ರಸಿದ್ಧ ಶ್ರೀ ಬನಶಂಕರಿ ಜಾತ್ರೆಯ ವೈಭವ ರಂಗೇರಿದೆ. ಬಾದಾಮಿ ಜಾತ್ರೆ ಅಂದ್ರೆ ನಾಟಕಕ್ಕೆ ಫುಲ್ ಫೇಮಸ್. ಹಲವಾರು ನಾಟಕ ಕಂಪನಿಗಳಲ್ಲಿ ಕಮತಗಿಯ ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕೂಡ ಒಂದು.
ಯಾಕೆ ಹಾಕುತ್ತಿದ್ಯಾ? ಯಾಕೆ ನನ್ನ ಮಾತು ಕೇಳಿ ಕೆಂಡ ತುಳ್ದಂಗಾಯ್ತಾ? ಹೇ ಭೂಪತಿ, ನಮ್ಮನ್ನು ಹುಟ್ಟಿಸಿದವ್ರು ಯಾರು? ನಮ್ಮ ಹುಟ್ಟಿಗೆ ನೀನೇ ಕಾರಣವಾಗಿದ್ರೆ ನಮಗಿರುವ ಆಸ್ತಿನೆಲ್ಲ ಕೀರ್ತಿ ಕೂಸಿನ ಹೆಸರಿಗೆ ಯಾಕೆ ಬರೀತಾ ಇದ್ದೆ? ಮಾತಾಡು ಭೂಪತಿ, ಯಾಕೆ ಮಾತನಾಡಲು ಮಾತು ಬರ್ತಾ ಇಲ್ಲ?
ಹೊಟ್ಟೆಯಲ್ಲಿ ಹುಟ್ಟಿದ ಕ್ರೂರ ಮೃಗಗಳೇ, ಹುಟ್ಟಿಸಿದ ಮಕ್ಕಳನ್ನೇ ಕೊಂದು ಹೊಸ ಇತಿಹಾಸವನ್ನೇ ನಿರ್ಮಿಸ್ತೇನೆ. ಬನ್ನಿ.
ನೀವೆಷ್ಟೇ ಕೂಗಿದ್ರು, ಎಷ್ಟೇ ಬಿಕ್ಕಿ ಬಿಕ್ಕಿ ರೋದನ ನೀವಿನ್ನು ಬದುಕುಳಿಯಲು ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ಇದು ನಾಟಕ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಒಂದು ನಾಟಕ ಇದು. ಸೊ ಹಾಗಾಗಿ ಈ ನಾಟಕವನ್ನು ನಾವು ಈ ಮೊದಲ ಬಾರಿಗೆ ನಾವಿದು ಈ ಜಾಗದಲ್ಲಿ ನಾವೀಗ ಆಡ್ತಾ ಇದ್ದೀವಿ. ಬಹಳ ಚೆನ್ನಾಗಿ ಎಲ್ಲರಿಂದನೂ ಕೂಡ ಒಳ್ಳೆ ರೀತಿಯಿಂದಾಗಿ ನಮ್ಗೆ ಆಶೀರ್ವಾದ ಸಿಗ್ತಾ ಇದೆ, ಎಲ್ಲರಿಂದನೂ ಕೂಡ ಒಳ್ಳೆ ಪ್ರಶಂಸೆ ಇದೆ. ಸೊ ನಾವು ಈ ನಾಟಕದಲ್ಲಿ ಉರುಗಪ್ಪ ಅಂತ ಹೇಳ್ಬಿಟ್ಟು ಒಂದು ಕ್ಯಾರೆಕ್ಟರ್ನಲ್ಲಿ ನಾನು ವಿಲನ್ ಕ್ಯಾರೆಕ್ಟರ್ನಲ್ಲಿ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಎಲ್ಲರೂ ಕೂಡ ಭಾಳಷ್ಟು ಈ ನಾಟಕವನ್ನು ಹೊಗಳಿದ್ದಾರೆ, ಇಲ್ಲ ಭಾಳ ಚೆನ್ನಾಗಿದೆ, ಎಲ್ಲ ಹೆಣ್ಮಕ್ಳು ಬಂದು ನಾಟಕವನ್ನು ನೋಡ್ಬೋದು. ಯಾಕಂತಂದರೆ ಯಾವುದೇ ಒಂದು ಅಶ್ಲೀಲ ಸಂಭಾಷಣೆ ಇಲ್ಲ, ಅಶ್ಲೀಲ ಡ್ಯಾನ್ಸ್ಗಳಿಲ್ಲ, ಅಶ್ಲೀಲ ಮಾತುಗಳಿಲ್ಲ. ಆ ರೀತಿಯಾಗಿರ್ಬೇಕಾದ್ರೆ ಎಲ್ಲ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವಂಥ ನಾಟಕ ಇದು. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜನ್ನು ಕೊಡುವಂಥ ನಾಟಕ ಇದು. ಸೊ.
ಕನಕಲಕ್ಷ್ಮಿ ಪಾಪು ಕಲ್ಲೂರ್, ಸಂಕೇತ ದಾವಣಗೆರೆ, ಆನಂದ ಪತ್ತಾರ್, ಮೇಘನಾ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಹಾಸ್ಯ ಭರಿತ ಸಾಮಾಜಿಕ ನಾಟಕ ನೋಡಲು ಪ್ರೇಕ್ಷಕರು ಕಿಕ್ಕಿರಿದು ಬರ್ತಿದ್ದಾರೆ.
ಅಂದಿ ಎ ಬಿ ಸಿ ಡಿ ಎಫ್ ಮಚ್ಚಲೆ ಬಡ್ತೀನಿ ಗಪ್ಪ ಕೊಯ್ ಅಂದಿ ಕೊಡ್ಲಿನ.
ಆ ಕೊಡ್ಲಿ ಸ್ವಲ್ಪ ಸಾಣಿಯರ ಹಿಡಿಸು, ಉಳ್ಳಾಗಡ್ಡಿರ ಹೆಚ್ಚಾಗಿ ಬರ್ತೈತಿ.
ಏಕ ನಮ್ಮ ಮಂಡ ಚಂಡ ತೆಗಿತಾವ ಮಗನ, ಬರ್ತೇನೆ.
ಹ್ಮ್ Stop about. ನಿಮ್ಮ ಅಪ್ಪನ ಸಿಂಡಿಕೇಟ್ ಬ್ಯಾಂಕ್ ಸೆಕ್ಯೂರಿಟಿ ಇರ್ತನ್ಲಿ, ಬಾಗಿಲಿಗೆ ಬಂದೂಕ್ ಹಾಕೊಂಡ ಹೋಗ್ತಾನ ಮಗ.
ಅದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಐತಿ ಮಗನ.
ಓ, ಹುಟ್ಟುದ ಉಲ್ಟಾ ಹುಟ್ಟಿಯ.
ಓಕೆ, ಇಲ್ಲಿ ನಡೀತಾ ಇರೋ ನಾಟಕ ನಾ ಡ್ರೈವರ ಆಕಿ ನನ್ನ ಲವ್ವರ ಅನ್ನೋ ನಾಟಕ. ಇದರಲ್ಲಿ ನಾನು ಶರಾವತಿ ಅನ್ನೋ ಪಾತ್ರ ನಿಭಾಯಿಸ್ತಾ ಇದ್ದೀನಿ. ಈ ಪಾತ್ರದ ಹಿನ್ನೆಲೆ ಏನು ಅಂದ್ರೆ, ಆ ನ್ಯಾಯ, ನೀತಿ, ಧರ್ಮ ಹಾಗೂ ಸಂಸ್ಕೃತಿ ಇದರ ಪ್ರತೀಕನೇ ಈ ಪಾತ್ರ.
ಆ ಈ ಶರಾವತಿಯ ಗಂಡ ಗಂಡನ ಹೆಸರು ಭೂಪತಿ ಅಂತ. ಅವರು ಧರ್ಮ ನ್ಯಾಯಕ್ಕೆ ಯಾವತ್ತೂ ನಿಲುವಾಗಿರ್ತಾರೆ. ಆ ಹಾಗಾಗಿ ಹೆಂಡತಿಯಾದ ಅವಳು ಕೂಡ ಗಂಡನಿಗೆ ತಕ್ಕ ಹೆಂಡತಿಯಂತೆ ಅವರನ್ನೇ ಫಾಲೋ ಮಾಡ್ಕೊಂಡು ಹೋಗುವಂತ ಒಂದು ಪಾತ್ರ, ತುಂಬಾ ಅದ್ಭುತವಾದ ಪಾತ್ರ. ಆ ಹೆಂಡತಿಯಾದವಳು ಹೇಗೆ ತನ್ನ ಕರ್ತವ್ಯವನ್ನ ನಿಭಾಯಿಸ್ಬೇಕು, ತಾಯಿಯಾದಾಗ ಒಂದು ಹೆಣ್ಣಿನ ಕರ್ತವ್ಯ ಏನಿರತ್ತೆ, ಮಕ್ಕಳಾದವರು ತಪ್ಪು ಮಾಡಿದಾಗ ತಾಯಿಯಾಗಿ ಅವಳು ಏನ್ ಮಾಡ್ಬೇಕು, ಯಾವ ರೀತಿ ನಿರ್ಧಾರ ತಗೋಬೇಕು ಅನ್ನೋದು ಈ ನನ್ನ ಪಾತ್ರದ ನಿಲುವು. ತುಂಬಾ ಚೆನ್ನಾಗಿದೆ, ಅದ್ಭುತವಾದ ಪಾತ್ರ.
ಈ ನಾಟಕದಲ್ಲಿ ಯಾವುದೇ ಅಶ್ಲೀಲ ಡೈಲಾಗ್ಸ್ಗಳಿಲ್ಲ. ಕುಟುಂಬ ಸಮೇತರಾಗಿ ಬಂದು ನೋಡಬಹುದು. ಈಗಾಗಲೇ ಉತ್ತಮ ರೆಸ್ಪಾನ್ಸ್ ಜನರಿಂದ ಕೇಳಿ ಬರ್ತಿದೆ.
ಶರಾವತಿ, ಏನೇ ಮಾಡ್ತಾ ಇರ್ತೀಯ?
ಏ ಅಮ್ಮ,
ಮಕ್ಕಳಿಗೆ ಕಾಲೇಜ್ ಹೋಗೋದಕ್ಕೆ ಲೇಟ್ ಆಗಿರುತ್ತೆ.
ಮಕ್ಕಳಿಗಿಂತ ನಿಮಗೆ, ನಿಮಗಿಂತ ಮಕ್ಕಳಿಗೆ ಅವಸರ. ಎಷ್ಟು ಕೆಲಸ ರೀ ಒಳಗಡೆ ನನಗೆ.
ಆ?
ಒಬ್ರಾದ್ರೂ ನನ್ನ ಕೆಲಸದಲ್ಲಿ ಸಹಾಯ ಮಾಡ್ತೀರಾ?
ನಿನ್ನ ಕೆಲಸದಲ್ಲಿ ನಾವೇನೇ ಸಹಾಯ ಮಾಡಬೇಕು?
ಏನ್ ಒಲೆ ಮುಂದೆ ಕುಳಿತು ರೊಟ್ಟಿ ಮಾಡ್ಬೇಕಾ?
ಹೌದಪ್ಪ, ನಿಮ್ಮ ಅಪ್ಪನೇ.
ಬಾದಾಮಿ ಬನಶಂಕರಿ ದೇವಿ ಜಾತ್ರೆಯಲ್ಲಿ ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಿಗೆಯನ್ನು ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ನಾಲ್ಕೈದು ವರ್ಷಗಳಿಂದ ನಾವು ಜಾತ್ರೆಗೆ ಆಗಮಿಸಿದ್ದೀವಿ. ಸಾಕಷ್ಟು ಪ್ರೋತ್ಸಾಹ ನಮ್ಮ ಸಂಸ್ಥೆಗೆ ಸಿಕ್ಕಿದೆ. ಕಳೆದ ಬಾರಿ ಕೂಡ ನಮ್ಮ ಸಂಸ್ಥೆ ಜಾತ್ರೆಯಲ್ಲಿ ಜಯಬೇರಿ ನಾಟಕವನ್ನು ಪ್ರದರ್ಶನ ನೀಡಿದ್ವಿ. ಈ ಬಾರಿ ದಿವಂಗತ ಮಹೇಶ್ ಕಲ್ಲೋಳು ವಿರಚಿತ ನಾ ಡ್ರೈವರ ಅಕಿನನಲ್ಲವರನ್ನು ವಿಭಿನ್ನ ರೀತಿಯ ಹಾಸ್ಯ ಪ್ರಧಾನ ನಾಟಕವನ್ನು ನಾವು ತೆಗೆದುಕೊಂಡು ಬಂದಿದ್ದೀವಿ. ಜನರಿಂದ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಸಿಗ್ತಾ ಇದೆ. ಸಾಕಷ್ಟು ಪ್ರೋತ್ಸಾಹ ಈ ಹಿಂದೆ ನೀಡಿದ್ದೀರಾ. ಜಾತ್ರೆಗೆ ಆಗಮಿಸಿದ ಎಲ್ಲ ಸದ್ಭಕ್ತರಲ್ಲಿ ಹಾಗೂ ಕಲಾಭಿಮಾನಿಗಳು ಕೇಳ್ಕೊಳ್ಳೋದಿಷ್ಟೇ, ವೃತ್ತಿರಂಗಭೂಮಿ ಕಲೆಯನ್ನು ಉಳಿಸಿ ಬೆಳೆಸಿ ನಾಟಕವನ್ನು ನೋಡಿ ನಮ್ಮಂಥ ಕಲಾವಿದರನ್ನ ನಗನಗ್ತಾ ಮುಂದಿನೂರಿಗೆ ಕಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ಪ್ರತಿದಿನ ನಮ್ಮ ಸಂಸ್ಥೆಯಿಂದ ನಾಲ್ಕು ಪ್ರದರ್ಶನ ಇರುತ್ತೆ.
ಜಾತ್ರೆಗೆ ಹೋದವರು ಈ ನಾಟಕ ನೋಡ್ಲೇಬೇಕು. ತನ್ನ ತಾಯಿ ತೀರಿಕೊಂಡ ದಿನವೇ ಬಣ್ಣ ಹಚ್ಚಿ ಜನರನ್ನ ರಂಜಿಸ್ತಿದ್ದಾರೆ ಹಾಸ್ಯ ಕಲಾವಿದ ಆನಂದ್ ಪತ್ತಾರ್. ಕಲಾವಿದರ ಬದುಕು ಹೇಗಿರುತ್ತೆ ಅಂತ ಹೇಳಿದ್ರು.
ತುಂಬ ಚೆನ್ನಾಗಿದೆ ನಾಟಕ. ಅಶ್ಲೀಲ ರಹಿತ ನಾಟಕ ಅಂತ ನಾವು ಹೇಳ್ತಾ ಇದ್ದೀವಿ, ಸುಮ್ಮನೆ ಅಲ್ಲ. ಸಹಕುಟುಂಬ ಪರಿವಾರವಾಗಿ ಮಕ್ಕಳನ್ನ ಕರ್ಕೊಂಬಂದು ಕೂತು ಕೂತ್ಕೊಂಡು ನಾಟಕವನ್ನು ನೋಡ್ಬೋದು. ಆ ರೀತಿ ಒಂದು ತಿಳಿ ಹಾಸ್ಯವನ್ನು ನೀಡೋ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಮೊದಲೆಲ್ಲ ಭಾಳ ಕಷ್ಟದಲ್ಲಿತ್ತು ರಂಗಭೂಮಿ. ಈಗ ಜನ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ರಂಗಭೂಮಿ ಕಲಾವಿದರಿಗೆ ಏನೇ ಕುಂದುಕೊರತೆಗಳಾದರೂ ಕೂಡ ಜನರು ತಮ್ಮ ಕೈಲಾದಷ್ಟು ಸ್ಪಂದಿಸ್ತಾ ಇದ್ದಾರೆ. ದಯವಿಟ್ಟು ಬನ್ನಿ, ನಾಟಕವನ್ನು ನೋಡಿ. ಕಲಾವಿದರಿಗೆ ಏನು ಸಮಸ್ಯೆ ಇರುತ್ತೆ ಅನ್ನೋದನ್ನು ಒಂದು ಎಕ್ಸಾಂಪಲ್ ಆಗಲೇ ನಮ್ಮ ಮಾಲಕರು ಹೇಳಿದ್ರು. ಇವತ್ತು ನಮ್ಮ ತಾಯಿಯವರು ಹಾರ್ಟ್ ಅಟ್ಯಾಕಿಂದ ತೀರ್ಕೊಂಡಿದ್ದಾರೆ. ಮಧ್ಯಾಹ್ನ ಒಂದೂವರೆಗೆ ಅವ್ರನ್ನ ಮಣ್ಣು ಮಾಡಿ ಸಾಯಂಕಾಲ ಆರು ಗಂಟೆಗೆ ನಾನು ಬಂದು ಪಾರ್ಟ್ ಮಾಡಿದ್ದೀನಿ. ಮನ್ಸಲ್ಲಿ ತುಂಬ ನೋವಿದೆ, ಅದಿದ್ದರೂ ಕೂಡ ಜನರನ್ನ ನಗಿಸೋ ಪ್ರಯತ್ನವನ್ನು ನಾನು ಮಾಡಿದ್ದೀನಿ.
ಕಲಾಕೇಸರಿ ಮಹೇಶ್ ಕಲ್ಲೋಳ್ ವಿರಚಿತ ನಾ ಡ್ರೈವರ ಆಕೆ ನನ್ನ ಲವರ ನಾಟಕ ಮನೋರಂಜನೆ ನೀಡುವಲ್ಲಿ ಎರಡು ಮಾತಿಲ್ಲ. ಬನಶಂಕರಿ ಜಾತ್ರೆಯ ಜೊತೆಗೆ ನಾಟಕದ ಸವಿಯನ್ನು ಸವಿಯಿರಿ.
ಹಾವಿನ ಸಂತತಿಯನ್ನು ನಾಶ ಮಾಡುವ ನಿಮ್ಮ ತಮ್ಮನನ್ನು ಹತ್ಯೆ ಮಾಡಿ ಇದರಿಂದ ನಮ್ಮಿಂದ ತೊಂದರೆ ಆಗಿದ್ರೆ ದಯವಿಟ್ಟು ನಮ್ಮ ತಪ್ಪನ್ನು ಕ್ಷಮಿಸಿ ಅಂತ ಕೇಳ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.